Karnataka ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘ ಬೆಂಗಳೂರು ಈ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ರೈತರ ಏಳಿಗೆಗಾಗಿ ಶ್ರಮಿಸುತ್ತಿರುವುದು ಅದ್ಭುತದ ಕೆಲಸವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಬೆನಕಟ್ಟಿ ಗ್ರಾಮದಲ್ಲಿ ನಿನ್ನೆ ದಿವಸ ರೈತರ ಏಳಿಗೆಗಾಗಿ ರೈತರ ಆಗು ಹೋಗುಗಳ ಬಗ್ಗೆ ಬೆನಕಟ್ಟಿ ಗ್ರಾಮದಲ್ಲಿ ಈಗ ಬಂದಂತಹ ಈರುಳ್ಳಿ ಬೆಳೆಯ ಕುರಿತು ಎಲ್ಲ ರೈತರೊಂದಿಗೆ ರಾಜ್ಯಾಧ್ಯಕ್ಷರಾದ ಲೋಕಣ್ಣ ಉಳ್ಳಾಗಡ್ಡಿ ಅವರು ಸಮಾಲೋಚನೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ನಮ್ಮ ರೈತರ ಕುಂದು ಕೊರತೆಗಳು ಮತ್ತು ಬೆಲೆಗಳ ಕುರಿತು ನಾವು ರೈತರ ಪರವಾಗಿ ಹೋರಾಡಬೇಕಾಗಿದೆ. ಅದಕ್ಕಾಗಿ ನಾನು ರಾಜ್ಯಾಧ್ಯಕ್ಷನಾಗಿದ್ದರಿಂದ ಇಂದು ನಿಮ್ಮೆಲ್ಲರ ರೈತರ ಸಮ್ಮುಖದಲ್ಲಿ ಬಾಗಲಕೋಟೆ ತಾಲೂಕಿನ ಅಧ್ಯಕ್ಷರನ್ನಾಗಿ ಉದಯ್ ಕುಮಾರ್ ಶಿವಪ್ಪ ಬಳ್ಕನ್ನವರ್ ಇವರನ್ನ ಆಯ್ಕೆ ಮಾಡುತ್ತೇನೆ ಎಂದು ಆಯ್ಕೆ ಮಾಡಿ ಆದೇಶ ಪತ್ರವನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ರೈತರಾದ karnataka ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಲೋಕಣ್ಣ ಉಳ್ಳಾಗಡ್ಡಿ, ನೂತನವಾಗಿ ಬಾಗಲಕೋಟೆ ತಾಲೂಕಿನ ಅಧ್ಯಕ್ಷರಾದ ಉದಯ್ ಕುಮಾರ್ ಶಿವಪ್ಪ ಬಾಳ್ಕನ್ನವರ್ ಹಾಗೂ ಇನ್ನುಳಿದ ರೈತರಾದ ನಿಂಗಪ್ಪ ದಾಸಪ್ಪನವರ್, ರವಿ ಬೆನ್ನೂರು, ಸುರೇಶ್ ಉಲ್ಲನ್ ಅವರ, ಜಗದೀಶ್ ಅಂಗಡಿ, ಎಸ್ಆರ್ ಮಾತಾ, ಗಿರೀಶ್ ಹೋಗಲ್ವಾಡಿ, ಎಂಎಸ್ ಬಂಡಿ, ವಿನೋದ್ ನಾಯಿಕ್, ಅಶೋಕ್ ಮೇಳಿ, ನೀಲಪ್ಪ ಬಾಳ್ಕನ್ನವರ್, ಯಲ್ಲಪ್ಪ ಕಟಗೇರಿ ಸೇರಿದಂತೆ ಅನೇಕ ಪ್ರಗತಿಪರ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.